ಸರ್, ಇವತ್ತು ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆಗಿದ್ದೀರಿ,
ಸರ್, ಇವತ್ತು ಕುಮಾರಸ್ವಾಮಿ ಅವರನ್ನ ಭೇಟಿ,
ಹ್ಮ್ ಹ್ಮ್
ಪಾರ್ಲಿಮೆಂಟ್ ಅಲ್ಲಿ ಭೇಟಿ ಆಗಿದ್ದೀರಿ. ಅದ್ರ ಜೊತೆಗೆ ನಿನ್ನೆ ರಾತ್ರಿ ಕೂಡ ಅವ್ರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿದ್ದೀರಿ ಅಂತ ಚರ್ಚೆ ಸುದ್ದಿ.
ಹ್ಮ್ ಸುದ್ದಿ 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 ಅದೇ ಹೇಳಿದಿಲ್ಲ, ನಾಳೆ ಬೆಂಗಳೂರಿಗೆ ಹೋಗ್ತೀನಿ, ನಾಡ್ದು ನಿಮ್ಮೂರಲ್ಲಿ ಬರ್ತಾರೆ, ಆರಾಮಾಗಿ ಕುಂತು ಸುದೀರ್ಘವಾಗಿ ಕೇಳಬೇಕಾಗ್ತದೆ. ಇಲ್ಲಿ ಎಷ್ಟು ಶಾರ್ಟ್ ಅಲ್ಲಿ ಹೇಳಕ್ ಇನ್ನೂ ಇಬ್ಬರು ಮೂರು ಜನ ಭೇಟಿ ಆಗ್ಬೇಕಿದೆ, ಇನ್ನೂ ಇದೆ, ಸಾಯಂಕಾಲ ಇದೆ, ನಾಳೆ ಕೂಡ ಇದೆ.
ಅಂದ್ರೆ
ಸೊ ಎದಕ್ಕೆ ಭೇಟಿ ಆಯ್ತು, ಏನೇನು ಚರ್ಚೆ ಮಾಡೋದು ಅಂತ ಅಲ್ಲಿ ಸುದೀರ್ಘವಾಗಿ ಹೇಳ್ತೀನಿ ಬೆಂಗಳೂರಲ್ಲಿ.
ಅಂದ್ರೆ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆಗಿರ್ತಕ್ಕಂಥ
ಎಲ್ಲಾರ್ದು ಯಾಕೆ ಭೇಟಿ ಅದು, ಏನು ಚರ್ಚೆ ಆಯಿತು, ಏನದ್ರಿಂದ ಲಾಭ ನಷ್ಟ ಎಲ್ಲ ಕೂಡ ಬೆಂಗಳೂರಲ್ಲಿ ಹೇಳ್ತೀನಿ.
ಈಗ ನಾನಾ ವ್ಯಾಖ್ಯಾನಗಳಾಗ್ತಿದೆ,
ದೇವೇಗೌಡರನ್ನು,
ಅದಕ್ಕೆ
ಶತ್ರುವಿನ ಶತ್ರು ಮಿತ್ರ ಅನ್ನೋ ತರದೆಲ್ಲ.
ರಾಜಕೀಯವಾಗಿ
ಆ ವ್ಯಾಖ್ಯಾನಕ್ಕೆ ಉತ್ತರ ಕೊಡ್ಲಿಕ್ಕೆ ಬೆಂಗಳೂರಲ್ಲಿ ಫ್ರೈಡೆ ಹೆಂಗಾರು ಹೋದ ಬಂದೇ ಬರ್ತಾರ ನಾವು ಫ್ರೈಡೆ ಬೆಂಗಳೂರಲ್ಲಿ ನಿಮ್ಮವರು. ಸೊ ಅಲ್ಲಿ ಹೇಳ್ತೀನಿ
ಕುಮಾರಸ್ವಾಮಿ ಅವರ ಜೊತೆ ದೇವೇಗೌಡರನ್ನು ಕೂಡ ಭೇಟಿಯಾಗಿ.
ಎಲ್ಲ ಎಲ್ಲ ಅಲ್ಲೇ ಬೆಂಗಳೂರಲ್ಲಿ ಹೇಳ್ತೀನಿ. ಈಗ ಹೇಳಿದ್ರೆ ಇನ್ನೂ ಮತ್ತೆ ಹೆಂಗೆ ಇನ್ನೂ ನಡೆದಿದೆ, ಇನ್ನೂ ನಿಮ್ದು ಆರೇ ಎಲ್ಲ ಇನ್ನೂ ಪೀಕದಲ್ಲಿದೆ.
ಸರ್, ಈಗ ರಾಜಕೀಯ ವ್ಯಾಖ್ಯಾನ ಆಗ್ತಾ ಇದೆ,
ನಿಮ್ಮ
ಡೆಲ್ಲಿಲಿ ಭೇಟಿ ಮಾಡಿದ್ದನ್ನ ಡೆಲ್ಲಿಲಿ ಹೇಳ್ಬೇಕು ಸರ್, ಬೆಂಗಳೂರಲ್ಲಿ
ವೈಯಕ್ತಿಕ ವ್ಯಾಖ್ಯಾನ ಆಗ್ತಾ ಇದೆ.
ಎಲ್ಲ
ಹೇಳಿದ್ರೆ ಭೇಟಿಯಾಗೋ ಸಾಧ್ಯತೆ ಇದೆಯಾ?
ದೆಹಲಿಯಲ್ಲಿ ಭೇಟಿ ಆಗಿರೋದ್ರಿಂದ
ಅಂದ್ರೆ ನಿಮ್ಮ ಭೇಟಿ
ಇನ್ನು ನಾಳೆವರೆಗೆ,
ಅದರ ವ್ಯಾಖ್ಯಾನಗಳು
ಇನ್ನೂ ಮತ್ತೆ ಮುಂದುವರಿತಿದ್ಯಾ? ಮತ್ತೊಮ್ಮೆ ಭೇಟಿ
ನಾಳೆವರೆಗೆ ಇನ್ನೂ ಭೇಟಿಗಳಿದಾವೆ, ಸಿರೀಸ್ ಆಫ್ ಭೇಟಿ ಇದೆ ನಾಳೆ ಇನ್ನು. ಅದಕ್ಕೆ ಹೇಳ್ತೀನಿ, ನಾಳೆಗೆ ನೋಡೋಣ, ನಾಳೆ ಮಟ್ಟ ವೇಟ್ ಮಾಡಿ.
ಅಂದ್ರೆ ಯಾರನ್ನ ಭೇಟಿ ಆಗ್ತೀರಿ ಸರ್?
ಇನ್ನೂ ಇದೆ ಸುಮಾರು ಅಧ್ಯಕ್ಷರ ಭೇಟಿ ಆಗ್ಬೇಕು, ಖರ್ಗೆಜಿ ಅವ್ರನ್ನ ಸಾಯಂಕಾಲ ಇನ್ನೂ ಭೇಟಿಯಾಗಿಲ್ಲ ಅವ್ರನ್ನ, ಖರ್ಗೆಜಿ ಅವರಿದ್ದಾರೆ, ನಾಳೆ ಕೂಡ ಮೀಟಿಂಗ್ ಇದೆ. ಸೊ ನಾಳೆ ಸಾಯಂಕಾಲ ಹೋಗ್ತೀವಿ, ನಾಡ್ದಂತೆ ಹೆಂಗಾರು ನಿಮ್ಮವ್ರು ಬಂದೇ ಬರ್ತಾರೆ ಬೆಂಗಳೂರಲ್ಲಿ ಫ್ರೈಡೆ.
ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತಾರೆ ಸರ್?
ಇಲ್ಲ ಇಲ್ಲ, ಅವ್ರ ಡೇಟ್ ತೊಗೊಂಡಿಲ್ಲ
ರಾಹುಲ್ ಗಾಂಧಿ ಅವ್ರನ್ನ ಕೇಳಿದೆ ಸರ್. ಈಗ ಏನ್ ಸರ್, ಈಗ ಹನಿ ಟ್ರ್ಯಾಪ್ ವಿಚಾರದಲ್ಲಿ ರಾಜಣ್ಣ ಅವ್ರು ಇನ್ನೂ ದೂರ್ ಕೊಡೋ ತರದ್ದೇನು ಇದ್ ಮಾಡಿಲ್ಲ.
ನಿಮಗೆ ಗೊತ್ತಿಲ್ಲ, ಅದು ಹೋಗಿ ಮಾತಾಡ್ತೀನಿ ಅವ್ರ ಜೊತೆ, ರಾಜನವ್ರ ಜೊತೆ ಮಾತಾಡ್ತೀವಿ. ಗೊತ್ತಿಲ್ಲ ಏನಾಗಿದೆ, ಕೊಟ್ಟಿದ್ದಾರೆ ಇಲ್ಲ ಗೊತ್ತಿಲ್ಲ, ಚರ್ಚೆ ಮಾಡೋಣ. ಅಂತಿಮವಾಗಿ ಅವ್ರ ನಿರ್ಧಾರ ಅವರೇ ಮಾಡ್ಬೇಕು. ಅದಕ್ಕೆ
ಕುಮಾರಸ್ವಾಮಿ ಅವ್ರ ಜೊತೆ ಏನಾದ್ರು ಹನಿ ಟ್ರ್ಯಾಪ್ ವಿಚಾರ ಬಗ್ಗೆ ಏನಾದ್ರು ಮಾತಾಡಿದ್ರ?
ಬೆಂಗಳೂರು ಎಲ್ಲ ಬೆಂಗಳೂರು.